ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
9ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಯಾದಗಿರಿಯ ಮೆಕ್ಯಾನಿಕ್ ಸಂಘದ ಪದಾಧಿಕಾರಿಗಳ ಜೊತೆ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಧ್ವಜಾರೋಹಣ ನೆರವೇರಿಸಿದರು. ಯಾದಗಿರಿ ನಗರದ ಗ್ಯಾರೇಜ್ ಹಾಗೂ ಮೆಕ್ಯಾನಿಕ್ ಸಂಘದ ತಾಲೂಕು ಕಚೇರಿ ಎದುರು ಚಾಲಕರು ಮತ್ತು ಹಾಗೂ ಮೆಕ್ಯಾನಿಕ್ ಜೊತೆಗೂಡಿ ಧ್ವಜಾರೋಹಣ ಮಾಡುವ ಮೂಲಕ ಸಂಭ್ರಮಿಸಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಿದರು. 79ನೆಯ ಸ್ವತಂತ್ರ ದಿನಾಚರಣೆಯನ್ನು ಉದ್ದೇಶಿಸಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಮಾಧ್ಯಮಗಳ ಹೇಳಿಕೆ ನೀಡುವ ಮೂಲಕ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ತ್ಯಾಗ ಬಲಿದಾನಗಳ ಮಾಡಿದಂತಹ ಮಹನೀಯರ ಸೇವೆ ಗಣನೀಯವಾದದ್ದು ಎಂದರು. ಇದೇ ಸಂದರ್ಭದಲ್ಲಿ ಹನುಮಂತ ಶರಣಪ್ಪ, ಮೊಹಮ್ಮದ್ ಶಫಿ, ಸಿರಾಜುದ್ದೀನ್ ರಸೂಲ್, ಜಲಾಲ್ ಪಠಾಣ್, ಗಲೀಬ್ ಪಟೇಲ್, ಕರೀಂ ಸಾಬ್, ವೀರಣ್ಣ ಮೇಸ್ತ್ರಿ, ಜಮ್ಮಣ್ಣ, ವೆಂಕಪ್ಪ, ವೆಂಕುಬಿಯಂ ನಾಯ್ಕೋಡಿ ಹಾಲ್ಗೇರ, ನಿಸಾರ್ ಮಹಮ್ಮದ್, ರುಕುಮಾದೇನು, ಮೆಹಬೂಬ್, ಅಮೀನ್ ಭಾಯ್, ಕಾಶಿಂ, ಶರಣಪ್ಪ, ವೆಂಕಟರೆಡ್ಡಿ ಗೌಡ, ಜಮಾಲ್ ಸಲೀಂ, ಅಬ್ದುಲ್ ಜಲಾಲ್, ನಜೀರ್ ಸೇರಿ ಅನೇಕರು ಉಪಸ್ಥಿತರಿದ್ದರು. ವರದಿ ಮೌನೇಶ್ವರ್ ಭೋವಿ, ಯಾದಗಿರಿ.
ಇಂದು 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೆಕ್ಯಾನಿಕರು ಮತ್ತು ಮಾಲೀಕರ ಸಂಘದ ಕಚೇರಿಯಲ್ಲಿ ಯಾವುದು 26 ಜನವರಿ ಮತ್ತು 15 ಆಗಸ್ಟ್ ನಿರಂತರವಾಗಿ ಏನದ ಸಂಘ ರಚನೆ ಆಚರಣೆ ಮಾಡ್ತಕ್ಕಂಥದ್ದು. ನಿಮ್ಮ ಇವತ್ತೇನದ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ವಿಶೇಷವಾಗಿ ಮತ್ತು ಏನದ ಗ್ಯಾರೇಜ್ ಮಾಲೀಕರು ಮತ್ತು ಸಂಘದ ಪದಾಧಿಕಾರಿ ಜೊತೆ ಏನದ ಟ್ಯಾಕ್ಸಿ ಚಾಲಕರ ಸಂಘದ ಪದಾಧಿಕಾರಿಗಳು ಆಗಮಿಸಿರ್ತಕ್ಕಂಥದ್ದು. ವಿಶೇಷವಾಗಿ ಮಗು ಇವತ್ತೇನದ welcome ಮತ್ತು ಇಂಗ್ಲೀಷ್ನಲ್ಲಿ ಇವತ್ತ ಹೇಳಿರ್ತಕ್ಕಂಥ ಇದು ಕೂಡ ಏನದಂದ್ರೆ ಒಳ್ಳೆ ಬೆಳವಣಿಗೆ. ಇವೆಲ್ಲ ಪ್ರತಿಯೊಬ್ಬರು ಹೇಳ್ಬೇಕು. ಇವತ್ತೇನದ ಸ್ವತಂತ್ರ ಸಿಗ್ಬೇಕಾದ ಕಾರಣ ಹಿಂದಿನ ಇರ್ತಕ್ಕಂಥ ಏನದ ಹೋರಾಟಗಾರರು ಸಾಕಷ್ಟು ಶ್ರಮವಿದೆ ಇದರಲ್ಲಿ. ಯಾರು ಸ್ವತಂತ್ರ ಸಿಗ್ಬೇಕಾದ್ರೆ ನಮ್ಮ ದೇಶಕ್ಕೆ ಅಷ್ಟು ಈಜಿ ಇಲ್ಲ. ಬಹಳಷ್ಟು ಇದರಲ್ಲಿ ನಮ್ಮ ಜೀವನ ಕಳ್ಕೊಂಡಿದ್ದಾರೆ. ಅವರೆಲ್ಲ ಮಾಡಿ ಹೋರಾಟ ಮಾಡಿ, ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿ ಇವತ್ತು ನಮ್ಮ ಸ್ವತಂತ್ರ ಸಿಕ್ಕಿ 79 ವರ್ಷ ಆಯಿತು. ಇವತ್ತು ನಾವು ಎಲ್ಲರೂ ಕಲ್ತು ಏನದ ಈ ಸ್ವತಂತ್ರ ದಿನದ ದಿನಾಚರಣೆಯಂದು ಸಾಕಷ್ಟು ನಮ್ಮ ಭಾರತ ದೇಶದಲ್ಲಿ ವಿವಿಧ ಹಬ್ಬಗಳನ್ನ ಆಚರಣೆ ಮಾಡ್ತೀವಲ್ಲ, ಅದಕ್ಕಿಂತ ಪ್ರಜಾಪ್ರಭುತ್ವದ ದೊಡ್ಡ ಹಬ್ಬ ಅಂದ್ರೆ ತಪ್ಪಾಗಲ್ಲ. ನಾವು ಧ್ವಜಾರೋಹಣಕ್ಕೆ ಸೀಮಿತ ಆಗಬಾರ್ದು. ಪ್ರತಿಯೊಂದು ಮನೆಯಲ್ಲಿ ಅವತ್ತ ಸಿಹಿ ಪದಾರ್ಥ ಮಾಡೋದ್ರ ಜೊತೆಗೆ ಏನದ ಇದು ಮಕ್ಕಳಿಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕಂದ್ರೆ 79 ವರ್ಷ ನಾವೇ ಇದ್ದಿಲ್ಲ, ನಾವು ಇದ್ದಿದ್ದಿಲ್ಲ ಅವಾಗ ನಮ್ಮ.